ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಹಾಗೆ ಕೇಳೋಣ. ಇದೊಂದು ಕರೆಂಟ್ ಫೀಲಿಂಗ್ ಸೆಕ್ಷನ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಬಾಟಮ್ನಲ್ಲಿ ಏನಿದೆ? Come together. ಇಲ್ಲೇನೋ ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಇದೆ ಅಂತ ಅನ್ನಿಸ್ತಾ ಇದೆ. ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಮತ್ತೆ ನಾವಿಬ್ಬರೂ ಒಟ್ಟಿಗೆ ಸೇರ್ತೀವಾ ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ, ಅನುಮಾನಗಳಿಂದ ಇಬ್ಬರೂ ದೂರ ಆಗಿದ್ದೀರಾ. ಆದರೆ ಈಗ ಇಲ್ಲೊಂದು ಸಾಲಿಟ್ಯೂಡ್ ಇದೆ, ಏನೋ ಲೋನ್ಲಿ ಫೀಲ್ ಆಗ್ತಾ ಇದೆ. ನಿಮ್ಮ ಜೊತೆ ಕಳೆದಂಥ ಟೈಮ್ ನೆನಪಾಗ್ತಾ ಇದೆ ಅವ್ರಿಗೆ. ಏನೋ ತಪ್ಪು ಮಾಡಿದ್ದೀನಿ ಹಾಗನ್ನಿಸ್ತಾ ಇದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ? ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಇಲ್ಲಿಂದ ಏನು ಮೆಸೇಜ್ ಬರುತ್ತೆ? ಇವತ್ತಿನ ರೀಡಿಂಗ್ ಏನು ಬರುತ್ತೆ ಗೊತ್ತಿಲ್ಲ, ನಿಮಗೆ ಏನು ಕಾರ್ಡ್ಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ transform and unveil your gifts ಅನ್ನೋದು ಬರ್ತದೆ. ಇಲ್ಲಿ ಮೇಕ್ ಪ್ಲ್ಯಾನ್ಸ್ ಆ್ಯಂಡ್ ಫೋಕಸ್, ಇದು ನಿಮ್ಮ ಎನರ್ಜಿ ಆಗಿರುತ್ತೆ. ನೀವು ಅವರಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಅವ್ರ ಸ್ವಭಾವದಲ್ಲಿ ಬದಲಾವಣೆ ಬೇಕು, ಅವ್ರು ಚೇಂಜ್ ಆಗಬೇಕು ಹಾಗೆ ನಿಮ್ಗೆ ಅನ್ನಿಸ್ತಾ ಇದೆ. ನಿಮ್ಗೆ ಅವ್ರು ಸರಿಯಾಗಿ ಟೈಮ್ ಕೊಡ್ತಾ ಇರಲಿಲ್ಲ, ನಿಮ್ಮನ್ನು ಗಮನಿಸ್ತಾ ಇರಲಿಲ್ಲ, ನಿಮಗೆ ಅವ್ರ ಮೇಲೆ ತುಂಬ ಕಂಪ್ಲೇಂಟ್ಸ್ ಇದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ ನೋಡೋಣ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ, ಏನು ನಡೆದಿದೆ ನಿಮ್ಮಿಬ್ಬರ ಮಧ್ಯೆ? ಸೆವೆನ್ ಆಫ್ ಸಾರ್ಡ್ಸ್, ಇಬ್ಬರ ಮಧ್ಯೆ ಮಾತುಕತೆಗಳು ನಡೆದಿದೆ, ಲೋ ಎನರ್ಜಿನಲ್ಲಿದ್ದೀರಾ, ಆದರೆ ಫ್ರೆಂಡ್ಶಿಪ್ ಕಟ್ಟಾಗಿಲ್ಲ, ದೂರ ಆಗಿದ್ದೀರಾ, ಒಬ್ರಿಗೊಬ್ರಿಗೆ ನೆನಪಾಗ್ತಾ ಇದೆ. ಇಲ್ಲಿ ಕ್ವೀನ್ ಆಫ್ ಕಾಯಿನ್ಸ್ ಬರ್ತಾ ಇದೆ. ಇಲ್ಲಿ ಇಬ್ಬರೂ ಒಳ್ಳೆ ಕೆಲಸದಲ್ಲಿದ್ದೀರಾ ಅನ್ನೋದು ಬರ್ತಾ ಇದೆ. ಅಥವಾ ಕೆಲಸ ಮಾಡೋ ಕಡೆನೇ ಇಬ್ಬರೂ ಭೇಟಿಯಾಗಿರ್ಬೋದು. ಫ್ರೆಂಡ್ಶಿಪ್ ಬೆಳೆದಿದೆ, ಆದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಇದು ಯಾಕೆ ಅಂತ ನೋಡೋಣ. ಸದ್ಯದ ಪರಿಸ್ಥಿತಿನಲ್ಲಿ ಲೋ ಎನರ್ಜಿ ಇದೆ, ಹಾಗಿರೋದ್ರಿಂದ ನಿಮ್ಮಿಬ್ರಿಗೂ ಅಡ್ಜಸ್ಟ್ ಆಗ್ತಾ ಇಲ್ಲ. ನಿಮ್ಮನ್ನು ಅವ್ರು ಹೆಚ್ಚು ಅವಾಯ್ಡ್ ಮಾಡ್ತಾರೆ. ನಿಮ್ಮ ಕಾಲ್ಸ್ಗೆ, ನಿಮ್ಮ ಮೆಸೇಜ್ಗೆ ಏನೂ ಆನ್ಸರ್ ಕೊಡ್ತಾ ಇಲ್ಲ.
ಇವ್ರು ಬೇಕು ಅಂತ ಮಾಡ್ತಾ ಇರೋದಲ್ಲ, ಒಳಗಡೆ ಲೋನ್ಲಿ ಫೀಲ್ ಆಗ್ತಾ ಇದೆ. ನಿಮ್ಮ ಜೊತೆ ಕಳೆದಂಥ ದಿನಗಳು, ಆ ಕ್ಷಣಗಳು ನೆನಪಾಗುತ್ತೆ, ಮತ್ತೆ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಅನಿಸುತ್ತೆ. ಆದರೆ ನಿಮ್ಮದೇನೋ ಬಿಹೇವಿಯರ್ ಅವ್ರನ್ನ ತಡೆ ಹಿಡಿದಿದೆ ಇಲ್ಲಿ ಅಂತ ಅನ್ನಿಸ್ತಾ ಇದೆ. ಯಾವಾಗಲೂ ನೀವು ನೆನಪಾಗ್ತೀರಾ ನಿಮ್ಮನ್ನು ಮರೆಯೋಕ್ಕೋಸ್ಕರ. ಆದಷ್ಟು ಅವರನ್ನು ಅವರು ಕೆಲಸದಲ್ಲಿ ತೊಡಗಿಸ್ಕೋತಾರೆ. ಆದರೆ ಒಬ್ಬರೇ ಇದ್ದಾಗ ನಿಮ್ಮ ನೆನಪಾಗುತ್ತೆ ಅವ್ರಿಗೆ. ಯಾಕೋ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಏನೋ ನಿಮ್ಮಿಬ್ಬರ ಮಧ್ಯೆ ಮಾತುಕತೆ ನಡೆದಿದೆ ಅಥವಾ ಏನೋ ಘಟನೆ ನಡೆದಿದೆ, ಅದರಿಂದ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಏನೋ ನಿಮ್ಮ ಕಿರಿಕಿರಿ ಸ್ವಭಾವ ಅಥವಾ ಇಂಪಲ್ಸಿವ್ ನೇಚರ್ ಏನೋ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಅನ್ನೋದಿದೆ ಇಲ್ಲಿ. ಇದಕ್ಕೆ ನಿಮ್ಮ ಎನರ್ಜಿ ನೋಡೋಣ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅವ್ರ ಬಗ್ಗೆ? ಎಸ್, ತ್ರೀ ಆಫ್ ಸೋರ್ಡ್ಸ್ ಬರ್ತಾ ಇದೆ ನೋಡಿ. Seven of Pentacles, ten of Pentacles, ಮತ್ತೊಂದು the Moon card ಬರ್ತಾ ಇದೆ. ಹಾಗೆ ಲವರ್ಸ್ ಕಾರ್ಡ್ ಬರ್ತಾ ಇದೆ. ಒನ್ ಮೋರ್, ಇಲ್ಲಿ ಟೂ ಆಫ್ ಪೆಂಟಿಕಲ್ಸ್, ಇಲ್ಲಿ ಕಿಂಗ್ ಆಫ್ ಸೋರ್ಡ್ಸ್ ಇದೆ. ಅವರೇನೋ ನಿಮಗೆ ಕ್ಲಾರಿಟಿ ಕೊಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅವರು ಈ ಬಿಹೇವಿಯರಿಂದ ನಿಮಗೆ ಸಿಟ್ಟು ಬಂದಿದೆ. ಆದಷ್ಟು ನೀವು ಕಿರಿಕಿರಿ ಮಾಡ್ತೀರಾ ಹೌದು ಅವ್ರಿಗೆ. ಅವ್ರು ನಿಮ್ಗೇನೂ ಹೇಳ್ತಾ ಇಲ್ಲ, ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇರೋದು ನಿಮ್ಗಿನ್ನೂ ಸಿಟ್ಟಿದೆ, ಮನಸ್ಸು ಒಡೆದಿದೆ ಏನೋ ವಿಷಯಕ್ಕೆ. ಇಲ್ಲೇನೋ ನಿಮಗೆ ಕನ್ಫ್ಯೂಷನ್ಸ್ ಇದೆ. ಅವರನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ನಿಮಗೆ ಮುಂದೆ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದಿದೆ. ಅವರಿಂದ ನಿಮಗೇನೋ ಡಿಸಿಷನ್ ಬೇಕಾಗಿದೆ. ಇಲ್ಲಿ ತುಂಬ ದಿನದಿಂದ ಒಳ್ಳೆ ಫ್ರೆಂಡ್ಶಿಪ್ನಲ್ಲಿದ್ದೀರಾ, ಆದರೆ ಅವ್ರು ನಿಮಗೇನೂ ಕ್ಲಾರಿಟಿ ಕೊಡ್ತಾ ಇಲ್ಲ. ಆದರೆ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅವ್ರಿಗೆ. ಏನೋ ನೀವು ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಇನ್ನು ಕೆಲವ್ರಿಗೆ ಅವ್ರ ಮನೆ ಕಡೆಯಿಂದ ಗ್ರೀನ್ ಸಿಗ್ನಲ್ ಇಲ್ಲ ಅನ್ನೋದಿದೆ. ಅವ್ರ ಮನೇಲಿ ಅವ್ರಿಗೆ ಯಾರನ್ನೋ ಬೇರೆ ಹುಡುಕ್ತಾ ಇದ್ದಾರೆ, ಹಾಗೆ ಏನೇನೋ ಅನುಮಾನಗಳಿದೆ ನಿಮಗೆ. ಆದ್ದರಿಂದ ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀರಾ. ಇಲ್ಲಿ ನೀವಿಬ್ರು ಒಂದು ಸೋಲ್ ಜರ್ನಿನಲ್ಲಿದ್ದೀರಾ ಅನ್ನೋದು ಬರ್ತಾ ಇದೆ. ನಿಮಗೆ ಬೇರೆ ಯಾರೂ ಇಷ್ಟ ಆಗ್ತಾ ಇಲ್ಲ, ಅವ್ರನ್ನ ಬಿಟ್ಕೊಡೋಕೆ ಇಷ್ಟ ಇಲ್ಲ. ಇಲ್ಲಿ ತುಂಬ ದಿನದ ಫ್ರೆಂಡ್ಶಿಪ್ ಇದೆ ಹಾಗನ್ನಿಸ್ತಾ ಇದೆ ಇಲ್ಲಿ. ಆದರೆ ಈಗ ಮನಸ್ಸು ಒಡೆದಿದೆ, ಅವ್ರ ಬಿಹೇವಿಯರಿಂದ ಬೇಜಾರಾಗಿದೆ ನಿಮಗೆ. ಯಾರ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ. ಇದೇ ವಿಷಯಕ್ಕೆ ಇಬ್ಬರಲ್ಲೂ ಮಾತುಕತೆಗಳಾಗಿದೆ. ಈ ನಡುವೆ ಇಬ್ರಿಗೂ ಕಮ್ಯುನಿಕೇಷನ್ ಗ್ಯಾಪ್ ಇದೆ. ನೀವು ಅವ್ರು ಸರಿಯಾಗ್ತಾರೆ, ಮುಂದೆ ಈ ಕನೆಕ್ಷನಲ್ಲಿ ಏನಾದರೂ ನಿರ್ಧಾರ ಕೊಡ್ತಾರೆ, ಹಾಗೆ ನೀವು ಕಾಯ್ತಾ ಇದ್ದೀರಾ. ಇದಕ್ಕೆ ಅವ್ರು ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ನೋಡೋಣ.
ಅವ್ರ ಮನಸ್ಸಲ್ಲಿ ಏನೇನು ಯೋಚನೆಗಳಿದೆ? ಗಿಲ್ಟಿ ಫೀಲ್ ಆಗ್ತಾ ಇದೆ, ರಿಯೂನಿಯನ್ ಬೇಕು ಅಂತ ಅನ್ನಿಸ್ತಾ ಇದೆ. ಡಿಸ್ಹಾನೆಸ್ಟಿ, ಎಷ್ಟೋ ಸರಿ ನಿಮ್ಮನ್ನು ಅವಾಯ್ಡ್ ಮಾಡಿರೋದಿದೆ, ಸುಳ್ಳು ಹೇಳಿರೋದಿದೆ. ಇಲ್ಲಿ mistakes, I wish I could right my wrongs ಅಂತ ಹೇಳ್ತಾ ಇದ್ದಾರೆ. ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ನಿಮ್ಮ ನೆನಪುಗಳು ಬರ್ತಾ ಇದೆ, ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಜೊತೆ ರೂಡಾಗಿ ಮಾತಾಡಿ ಮಿಸ್ಟೇಕ್ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಇದೆಲ್ಲ ಸರಿ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಗಿಲ್ಟಿ ಫೀಲ್ ಆಗ್ತಾ ಇದೆ, ಮತ್ತೆ ರಿಯೂನಿಯನ್ ಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಎಷ್ಟೋ ಸರಿ ನಿಮ್ಮ ಹತ್ರ ಸುಳ್ಳು ಹೇಳಿದ್ದಕ್ಕೆ ಬೇಜಾರಿದೆ. ಇಬ್ಬರಲ್ಲೂ ಡಿಫ್ರೆನ್ಸಸ್ ಇತ್ತು, ಅದನ್ನೆಲ್ಲ ಸರಿ ಮಾಡ್ಕೋಬೇಕು ಅನ್ನೋ ಮನಸ್ಸಾಗಿದೆ ಈಗ. ಹಿಂದೆನೂ ನೀವು ಎಷ್ಟೋ ಸರಿ ನೋ ಕಾಂಟ್ಯಾಕ್ಟ್ನಲ್ಲಿ ಇರ್ತಾ ಇದ್ರಿ, ಆಗಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತಾ ಇತ್ತು. ಇದೇ ವಿಷಯಕ್ಕೆ ಹಿಂದೆನೂ ಸಹ ನೀವು ಎಷ್ಟೋ ಸರಿ ದೂರ ಆಗ್ತಾ ಇದ್ರಿ, ಆದರೆ ಮತ್ತೆ ಕನೆಕ್ಟ್ ಆಗ್ತಾ ಇದ್ರಿ. ಇಲ್ಲೊಂದು ಸೋಲ್ಮೇಟ್ ಕನೆಕ್ಷನ್ ಇರೋದ್ರಿಂದ ಇಬ್ಬರಲ್ಲೂ ಬ್ಲಾಕೇಜಸ್ ಇದೆ. ಇದು ಸರಾಗವಾಗಿ ಮುಂದುವರಿತಾ ಇಲ್ಲ, ಲೋ ಎನರ್ಜಿ ಇರುತ್ತೆ. ಇಲ್ಲಿ ಮುಂದೆ ಏನಿದೆ, ನಿಮಗೆ ಏಂಜಲ್ಸ್ ಏನು ಹೇಳ್ತಾರೆ? ಈಗ ನಿಮ್ಮ ಜೊತೆ ಏನೋ ಮಾತಾಡಿ ಅವರು ದೂರ ಮಾಡ್ಕೊಂಡಿದ್ದಾರೆ, ಮತ್ತೆ ನಾವಿಬ್ಬರೂ ಒಟ್ಟಿಗೆ ಸೇರ್ತೀವಾ ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅವರು. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ? ಅಬಂಡೆನ್ಸ್ ಇದೆ. ಅಬಂಡೆನ್ಸ್ ಅಂದಾಗ lot of feelings, moderation, come together ನಿಮಗೆ ಮತ್ತೆ ಮತ್ತೆ ಬರ್ತಾ ಇದೆ ನೋಡಿ. ಮತ್ತೆ ಅವರು ನಿಮ್ಮ ಜೊತೆ ಸೇರ್ಕೋಬೇಕು ಅನ್ನೋ ಮನಸ್ಸಾಗಿದೆ. ಇಲ್ಲಿ ಹೋಪ್ ಫೈನಲ್ ಆಗಿ ಬರ್ತಾ ಇದೆ. Ask for help. ಇಲ್ಲಿ ಸ್ವಲ್ಪ ನೆಗೆಟಿವಿಟಿ ಇರುತ್ತೆ, ಲೋ ಎನರ್ಜಿ ಇರುತ್ತೆ. ಹಾಗಿರೋದ್ರಿಂದ ನೀವು ಸ್ವಲ್ಪ ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ, ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನಸ್ಸನ್ನು ಸಮಾಧಾನವಾಗಿಟ್ಕೊಳ್ಳಿ, ಆದಷ್ಟು ಸಮಾಧಾನವಾಗಿ ಕೂತು ಮಾತಾಡಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ಹಾಗೆ ಏಂಜಲ್ ಅಸಿಸ್ಟೆನ್ಸ್ ತಗೊಳ್ಳಿ ಅನ್ನೋದು ಬರ್ತಾ ಇದೆ ನಿಮಗಿಲ್ಲಿ. ಇಬ್ಬರಲ್ಲೂ ತುಂಬ ಫೀಲಿಂಗ್ಸ್ ಇದೆ, ಆದರೆ ಈಗ ಲೋ ಎನರ್ಜಿನಲ್ಲಿ ನಡೀತಾ ಇದೆ. ಏನೋ ತಡೀತಾ ಇದೆ. ನೀವಿಬ್ಬರು ಒಟ್ಟಿಗಿರೋದನ್ನು ಯಾವುದೋ ಎನರ್ಜಿ ತಡೀತಾ ಇದೆ. ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಪ್ರೇಯರ್ಸ್ ಮಾಡ್ಕೊಳ್ಳಿ. ದಿನ ಕಳೆದ ಹಾಗೆ ಕೆಲವು ಪಾಸಿಟಿವ್ ಸೈನ್ಗಳು ನಿಮಗೆ ಕಾಣಿಸುತ್ತೆ. ಅದು ಏಂಜಲ್ ನಂಬರ್ಸ್ ಆಗಿರಬಹುದು ಅಥವಾ ಕನಸುಗಳಾಗಿರಬಹುದು. ಅವರು ಈ ಕನೆಕ್ಷನಲ್ಲಿ ಹೋಪ್ ಇಟ್ಕೊಂಡಿದ್ದಾರೆ, ಮತ್ತೆ ನಾವಿಬ್ಬರು ಒಟ್ಟಿಗೆ ಸೇರ್ತೀವಿ ಹಾಗನ್ನಿಸ್ತಾ ಇದೆ ಅವ್ರಿಗೆ. ಏನೋ ಸಮಸ್ಯೆಗಳಿದೆ, ಹಾಗಿರೋದ್ರಿಂದ ನಿಮ್ಮಿಂದ ದೂರ ಓಡ್ತಾ ಇದ್ದಾರೆ, ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ಸ್ವಲ್ಪ ದಿನದಲ್ಲೇ ಸರಿಯಾಗುತ್ತೆ. ಅದಕ್ಕೋಸ್ಕರ ನೀವು ಯೂನಿವರ್ಸ್ಗೆ ಸರೆಂಡರ್ ಆಗಿ ಅನ್ನೋದು ಇಲ್ಲಿ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.